ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರೂಪ ಕೆಚ್ಚಿದೆ ಕನ್ನಡತಿ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ, ನಾನೀಗ ತೋರಿಸ್ತಿರೋ ವೋಲ್ಗೋ ನೋಡಿದರೆ ನಿಮಗೆ ಗೊತ್ತಾಗ್ತಿದೆ ಏನಂತ ಅಂತ ಅಂದರೆ, ನಮ್ಮ ಮನೆಯಲ್ಲಿ ಗಣಪತಿ ಹಬ್ಬ ಅಂದರೆ ನನ್ನ ತಂಗಿ ಮನೆಯಲ್ಲಿ ನಾವು ಗಣಪತಿ ಹಬ್ಬವನ್ನು ಮಾಡ್ತೀವಿ. ಎಲ್ಲರೂ ಸೇರಿಕೊಂಡು ಒಂದೊಂದು ಹಬ್ಬನ ಒಬ್ರೊಬ್ರ ಮನೆಗೆ ಅಂತ ಡಿಸೈಡ್ ಮಾಡಿಕೊಂಡು ಮಾಡುವಂಥದ್ದು. ಅದಕ್ಕೋಸ್ಕರ ಇವತ್ತು ನಾವು ಪರ್ಚೇಸಿಂಗ್ಗೆ ಅಂತ ಸ್ವಲ್ಪ ಡೆಕೋರೇಷನ್ಗೆ ಮತ್ತು ಗಣೇಶ ತೊಗೊಂಡಂಗೆ ಹೂವು ಹಣ್ಣು ಕಾಯಿ ಎಲ್ಲ ತೊಗೊಂಡು ಹೋಗೋಣ ಅಂತ ಪಟಪಟ ಅಂತ ಬಂದು ಪಟ್ಪಟ ಅಂತ ತಗೊಂಡು ಅವ್ರ ಅಪಾರ್ಟ್ಮೆಂಟ್ ಒಳಗೆ ಎಂಟ್ರಿ ಕೊಟ್ವಿ. ಕೊಡ್ತಿದ್ದಂಗೆ ಅಮ್ಮ ತಾಂಬೂಲಗಳನ್ನೆಲ್ಲ ಹಾಕಿ ರೆಡಿ ಮಾಡಿ ಇಡ್ತಾಯಿದ್ರು. ಅದು ಕೂಡ ಆಲ್ಮೋಸ್ಟ್ ಮುಗಿಯೋಕ್ಕೆ ಬಂದಿತ್ತು. ಇನ್ನೊಂದು ಕಡೆ ನನ್ನ ತಂಗಿ ಪತಿದೇವರು ದೇವ್ ಬಂದುಬಿಟ್ಟು ಮತ್ತು ನನ್ನ ತಂಗಿ ಇಬ್ಬರು ಸೇರಿಕೊಂಡು ಡೆಕೋರೇಷನ್ಗೆ ಅಂತ ಪಂಚೆ ಹಾಕಿ ಎಲ್ಲ ಹಾಕಿ ಹಾಕಿ ನೋಡ್ತಾ ಇದ್ದಾರೆ, ಯಾವ್ದು ಸರಿಯಾಗುತ್ತೆ ಯಾವ್ದು ಬಿಡುತ್ತೆ ಅಂತ. ಇನ್ನೊಂದು ಕಡೆ ನಮ್ಮ ಅಕ್ಕ ಅವರು ಏನಾದರೂ ಡೆಕೋರೇಷನ್ ಸ್ಪೆಷಲ್ಲಾಗಿ ಮಾಡಬೇಕಲ್ಲ ಅಂತ ಮಾವಿನ ಎಲೆಯಲ್ಲಿ ಹೊಸ ಹೊಸ ಡಿಸೈನ್ನ ಯೂಟ್ಯೂಬಲ್ಲಿ ನೋಡಿ ನೋಡಿ ಮಾಡ್ತಾನೇ ಇದ್ದಾರೆ. ಇನ್ನೊಂದು ವಿಷಯ ಹೇಳಲೇಬೇಕು ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಫುಲ್ ನೀವು ನೋಡಲೇಬೇಕು. ಲಾಸ್ಟಲ್ಲಂತೂ ಡಪಾಂಗುಚ್ಚಿ ಸಾಂಗು ವಿಸರ್ಜನೆ ಅದೆಲ್ಲ ನೋಡಿದರೆ ಸಖತ್ ಅಂದರೆ ಸಖತ್ ಎಂಜಾಯ್ ಮಾಡಿದ್ವಿ. ಹಾಗೆ ಇನ್ನೊಂದು ಕಡೆ ನಮ್ಮಪ್ಪಾಜಿ ಅಮ್ಮ ನಮ್ಮ ಅಜ್ಜಿ ಎಲ್ಲ ಸೇರಿಕೊಂಡು ಮಾವಿನ ತೋರಣ, ಇನ್ನೊಂದು ಕಡೆ ನನ್ನ ಮುದ್ದಾದ ಮಗಳು ಅವಳು ಕೂಡ ಯೂಟ್ಯೂಬಲ್ಲಿ ನೋಡಿಕೊಂಡು ಸೂಪರಾಗಿ ಅವಳು ಒಂಥರ ಏನೋ ಗಂಟೆ ಥರ ಮಾಡಿಟ್ಲಪ್ಪ, ಸಖತ್ತಾಗಿ ಮಾಡ್ತಿದ್ಲು. ಆಯಿತು ಮತ್ತು ನೀನು ಮಾಡ್ತಾ ಇರು ಅಂದ್ಬಿಟ್ಟು ಅವಳಿಗೂ ಕೊಟ್ವಿ. ಅವಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ಲು, ನಾವೇ ಅಂದ್ಕೊಂಡಿರಲಿಲ್ಲ ಅಷ್ಟು ಚೆನ್ನಾಗಿ ಮಾಡಿದ್ಲು. ಅದೆಲ್ಲ ಕೊನೆಗೆ ಒಂದೊಂದೇ ಡೆಕೋರೇಷನ್ ಮಾಡ್ತಾ ಮಾಡ್ತಾ ಪೋಣಿಸಿ ಎಲ್ಲ ಟೋಟಲಾಗಿ ಒಂದು ಸಿದ್ಧತೆನ ಮಾಡಿಬಿಟ್ಟು ಕೊನೆಗೆ ಈ ರೀತಿಯಾಗಿ ಡೆಕೋರೇಷನ್ನ ನಾವು ಮುಗಿಸಿದ್ವಿ. ಆಮೇಲೆ ಬಾಗಿಲಿಗೆ ಬಂದರೆ ಅಲ್ಲೂ ತೋರಣ ಎಲ್ಲ ಕಟ್ಟಿ ಬೆಳಗ್ಗೆ ಎದ್ಮೇಲೆ ರಂಗೋಲಿ ಎಲ್ಲ ಹಾಕಿ ಎಲ್ಲ ಆದಮೇಲೆ ಸ್ಟಾರ್ಟ್ ಆಯ್ತಪ್ಪ ನಮ್ಮ ಹಬ್ಬ.
ಶ್ರೀ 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 ವಿದ್ಯಾ ಗಣಪತಿ ಕಿ, ಶ್ರೀ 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 ವಿದ್ಯಾ ಗಣಪತಿ ಕಿ.
ಅಂತೂ ಇಂತೂ ನಮ್ಮ ಗಣೇಶ ಜೈಕಾರದೊಂದಿಗೆ ಬಂದು ಪಟ್ಟದ ಮೇಲೆ ಕೂತ್ಕೊಂಡ್ಬಿಟ್ರು. ಕೂತ್ಕೊಂಡ ತಕ್ಷಣ ಆ ಕಳೆನೇ ಬೇರೆ. ಹಾಗೆ ಗೌರಮ್ಮನು ಕೂಡ ಪಕ್ಕದಲ್ಲೇ ಕೂರಿಸಿದ್ವಿ. ಕೂರಿಸಿ ಗೌರಮ್ಮಂಗೂ ಕೂರಿಸ್ಬಿಟ್ಟು ಫಸ್ಟು ಗೌರಿ ಪೂಜೆ ಆಗಬೇಕು ಅಂತ ಗೌರಮ್ಮಂಗೆನೆ ಕುಂಕುಮ ಅರಿಶಿಣ ಮತ್ತು ಹೂವನ್ನೆಲ್ಲ ಇಟ್ಟು, ಹಾಗೆಯೇ ನಮ್ಮ ಗಣೇಶಂಗೂ ಕೂಡ ಅಲಂಕಾರನ ಸ್ಟಾರ್ಟ್ ಮಾಡೇ ಬಿಡೋಣ ಅಂತ ಗೆಜ್ಜೆ ವಸ್ತ್ರ ತಂದಿದ್ವಿ. ಗೆಜ್ಜೆ ವಸ್ತ್ರವನ್ನು ನಮ್ಮ ಗಣೇಶನಿಗೆ ಹಾಕಿ, ಹಾಗೆ ಎಕ್ಕೆ ಹೂವನ್ನ ತೊಗೊಂಬಂದಿದ್ವಿ. ಆ ಎಕ್ಕೆ ಹೂವಿನಿಂದ ಮಾಡಿದಂಥ ಒಂದು ಸರ ಮಾಲೆಯನ್ನು ತೊಗೊಂಬಂದಿದ್ವಿ, ಅದು ಕೂಡ ಹಾಕಿ ಆಮೇಲೆ ಒಂದು ಹೂವಿನ ಹಾರವನ್ನು ಹಾಕಿ ನಮ್ಮ ಗಣೇಶನಿಗೆ ಸಿಂಪಲ್ಲಾಗಿ ಚೆನ್ನಾಗಿ ಅಲಂಕಾರ ಮಾಡಿದ್ವಿ. ನಮ್ಮ ದೊಡ್ಡಕ್ಕ ಡೆಕೋರೇಷನಲ್ಲಿ ಎತ್ತಿದ ಕೈ, ಸೊ ಅವರು ಡೆಕೋರೇಷನ್ ಏನಂದ್ರೂ ಬಿಡೋಂಗಿಲ್ಲ, ಮಾಡ್ತಾನೆ ಇದ್ದಾರೆ ಮಾಡ್ತಾನೆ ಇದ್ದಾರೆ. ಎಲ್ಲ ಡೆಕೋರೇಷನ್ ಮುಗೀತು. ಅಂತೂ ಇಂತೂ ಕೊನೆಗೆ ನಮ್ಮ ತಂಗಿ ದೀಪಗಳನ್ನು ಕೂಡ ಜೋಡಿಸಾಯಿತು. ಅದ್ರ ನಂತರ ದೀಪವನ್ನು ಕೂಡ ಬೆಳಗಿದ್ಲು. ಅದಾದ ನಂತರ ಕೆಳಗಡೆ ಗಣೇಶನಿಗೆ ಇಷ್ಟವಾದಂತಹ ಎಲ್ಲ ತರಹದ ತಿಂಡಿ ತಿನಿಸುಗಳನ್ನ ಜೋಡಿಸೋದಕ್ಕೆ ನಾನು ನಮ್ಮಕ್ಕ ತಯಾರಾಗಿ ಕೊನೆಗೆ ಈ ರೀತಿ ಡೆಕೋರೇಷನ್ ಮುಗೀತು. ಮುತ್ತೈದೆಯರಿಗೆ ಕೊಡೋದಕ್ಕೆ ಬಳೆ, ಹೂವು, ಕಳಸ ಮತ್ತು ಎಲ್ಲ ಥರದ ಉಂಡೆಗಳನ್ನ ಮಾಡಿದ್ಲು ನಮ್ಮ ತಂಗಿ. ಒಂದು 5 ಥರ ಉಂಡೆ, ಚಕ್ಲಿ, ಕೋಡ್ಬಳೆ, 5 ಥರ ಹಣ್ಣು, ಈ ಥರ ವೆರೈಟಿ ಆಗಿ ಮಾಡಿ ಗಣೇಶನಿಗೆ ಭೋಜನ ಅಂದರೆ ಇಷ್ಟ ಅಂದ್ಬಿಟ್ಟು ಕರ್ಗಿಡ್ವು ಪ್ರಸಾದಕ್ಕೆ ಮಾಡಿದ್ವಿ. ಪ್ರಸಾದವನ್ನು ದೇವರ ಮನೆಯಲ್ಲಿ ದೇವರ ಮುಂದಿಟ್ಟು ಮತ್ತು ಗೌರಿ ಗಣೇಶನ ಮುಂದಿಟ್ಟು ನಾವು ಗಣೇಶನ ಅರ್ಚನೆಯನ್ನು ಪ್ರಾರಂಭ ಮಾಡಿದ್ವಿ.
ಪಂಚಹಸ್ತಾಯ ನಮಃ. ಓಂ ಪಾರ್ವತೀನಂದನಾಯ ನಮಃ. ಓಂ ಪ್ರಭವೇ ನಮಃ. ಓಂ ಕುಮಾರಗುರುವೇ ನಮಃ. ಓಂ ಅಕ್ಷೋಭ್ಯಾಯ ನಮಃ. ಓಂ ಕುಂಜರಾಸುರಭಂಜನಾಯ ನಮಃ. ಓಂ ಪ್ರಮೋದಾಯ ನಮಃ. ಓಂ ಮೋದಕಪ್ರಿಯಾಯ ನಮಃ. ಓಂ ಕಾಂತಿಮತೆ ನಮಃ. ಓಂ ಧೃತಿಮತೆ ನಮಃ. ಓಂ ಕಾಮಿನೇ ನಮಃ.
ಗಣೇಶನ ಅಷ್ಟೋತ್ತರ ಅರ್ಚನೆ ಮುಗೀತು. ಎಲ್ಲರೂ ಅಕ್ಷತೆ ಮತ್ತು ಹೂಗಳನ್ನ ತಗೊಂಡು ಆ ಗಣೇಶನಿಗೆ ಮತ್ತು ಗೌರಮ್ಮನಿಗೆ ಅರ್ಪಿಸಿ ಆರತಿ ಮಾಡೋದಕ್ಕೆ ರೆಡಿಯಾದರು. ಹಾಗೆ ಮಂಗಳಾರತಿ ಕೂಡ ನಮ್ಮ ಪುಟ್ಟ ಗೌರಿ ಧ್ವನಿಯಿಂದ ಮತ್ತು ನನ್ನ ಅಕ್ಕನ ಧ್ವನಿಯಿಂದ ಹೊರಹೊಮ್ಮಿತು.
ನಿನ್ನ ಪಾದಕ್ಕೆ ಎರಗುವೆನ, ನಿನ್ನ ಪಾದಕ್ಕೆ ನಮಿಸುವೆನು.
ಒಂದ್ಸರಿ ಅದನ್ನು ಕೂಡ ಕೇಳಿ.
ಬ್ರಹ್ಮ ವಿಷ್ಣು ಹರಿಹರಾದಿಗಳಲ್ಲಿ ಅಗ್ರಗಣ್ಯನು ನೀನು, ಅಗ್ರಗಣ್ಯನು ನೀನು. ಮುಂದಿನ ಹಾದಿಗೆ ಮಂಗಳ ಕೊಡುವ ವರವನು ಬೇಡುವೆ ನಾನು, ವರವನು ಬೇಡುವೆ ನಾನು. ಏ ಮೊರೆವೆಯ ಪೊರೆಯ ಶ್ರೀ ಪುರಂದರ ವಿಠಲನ ಹರಿಕೆಯು ಕೊಡು ಶುಭ ದಿನ ಇದೆ ಎಂದು ನಿನ್ನ ಪಾದಕ್ಕೆ ಎರಗುವೆನ, ನಿನ್ನ ಪಾದಕ್ಕೆ ನಮಿಸುವೆನು. ಏ ಗೌರಿ ಸುತನೆ ಗಜಮುಖನಾಥನೆ ಹರಿಸೋ ಈ ಮಗುವನ್ನ, ನಿನ್ನ ಪಾದಕ್ಕೆ ಎರಗುವೆನ, ನಿನ್ನ ಪಾದಕ್ಕೆ ನಮಿಸುವೆನು. ಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು.
ಆರತಿ ಮುಗೀತು, ಮಂಗಳಾರತಿ ಆಯಿತು, ಅರ್ಚನೆ ಆಯಿತು. ಎಲ್ಲರೂ ತಮ್ಮ ತಮ್ಮ ಇಷ್ಟಾರ್ಥವನ್ನು ತನ್ನ ಗಣೇಶನಲ್ಲಿ ಗೌರಿಯಲ್ಲಿ ಬೇಡ್ಕೊಂಡು ಎಲ್ಲರೂ ಅಕ್ಷತೆ ಹೂಗಳನ್ನ ಹಾಕಿ ಎಲ್ಲರೂ ಒಬ್ಬರಿಂದ ಒಬ್ಬರು ಆರತಿಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು.
ಶ್ರೀ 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 ವಿದ್ಯಾ ಗಣಪತಿ ಕಿ ಶ್ರೀ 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 ವಿದ್ಯಾ ಗಣಪತಿ ಕಿ ಶ್ರೀ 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 ವಿದ್ಯಾ ಗಣಪತಿ ಕಿ.
ಪ್ರತಿಯೊಬ್ಬರು ಎಲ್ಲರೂ ತಮ್ಮ ತಮ್ಮ ಆರತಿಯನ್ನು ಮುಗಿಸಿದ್ರು. ಅವರೆಲ್ಲರ ಇಷ್ಟಾರ್ಥವನ್ನು ಆ ಗೌರಮ್ಮ ಮತ್ತು ಗಣೇಶ ಇಬ್ಬರು ಕೂಡ ಆಶೀರ್ವದಿಸಿ ಹಾರೈಸಲಿ ಅಂತ ನಾನು ಕೂಡ ಎಲ್ಲರ ಪರವಾಗಿ ಬೇಡ್ಕೊಳ್ತೀನಿ. ನಾನು, ನನ್ನ ಗಂಡ ಮತ್ತು ನನ್ನ ಮಕ್ಕಳು ಎಲ್ಲರೂ ಸೇರಿ ಆರತಿಯನ್ನು ಮಾಡಿ ನಾವು ಕೂಡ ಒಂದೆರಡು ಫೋಟೋಕ್ಕೆ ಪೋಸ್ ಕೊಟ್ವಿ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಬಂದು ಮಾಡಿದರು. ಅಪ್ಪಾಜಿ ಅಮ್ಮ ನೋಡಿ ನೀವು ನೋಡ್ತಾ ಇದ್ದೀರಾ, ಎಲ್ಲರೂ ಫ್ರೆಂಡ್ಸ್ ಎಲ್ಲ ಬಂದಿದ್ದರು.
ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಹಬ್ಬ. ನಿಜವಾಗ್ಲೂ ಎಲ್ಲರೂ ಸೇರಿ ಮಾಡಿದ್ರೆ ಆ ಖುಷಿನೇ ಬೇರೆ ಅನ್ನೋದಕ್ಕೆ ಈ ಒಂದು ವ್ಲಾಗೇ ಸಾಕ್ಷಿ ಅಂತ ಕೂಡ ಹೇಳ್ಬೋದು. ಕೊನೆಯಲ್ಲಿ ಕೆಂಪಾರತಿ ಮಾಡಿದ್ವಿ. ಮತ್ತು ಸಂಜೆ ಮತ್ತೆ ಇನ್ನೊಂದು ಪೂಜೆ ಮಾಡಿ ಗಣೇಶನಿಗೆ ಮತ್ತು ಗೌರಮ್ಮನಿಗೆ ಆರತಿ ಮಾಡಿ ಇನ್ನೊಂದು ಹಾಡನ್ನು ನಮ್ಮ ಅಜ್ಜಿ ಪುಟ್ಟಗೌರಿಯವರ ಅವರು ಹಾಡಿದರು. ಬಟ್ ಈಗ ನಾನು ಅದನ್ನು ಹಾಕಿಲ್ಲ, ಯಾಕೆ ಅಂದರೆ ಅದು ಕೂಡ ನಿಮಗೆ ಸ್ಪೆಷಲ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಈಗ ಮಂಗಳಾರತಿ ಎಲ್ಲ ಆಯಿತು. ಮತ್ತೊಮ್ಮೆ ಎಲ್ಲರೂ ಅಕ್ಷತೆ ಹೂಗಳನ್ನು ಹಾಕಿ ಮತ್ತು ವಿಸರ್ಜನೆ ಮಾಡೋದಕ್ಕೆ ನಮ್ಮ ಗಣಪತಿನ ಮತ್ತು ಗೌರಮ್ಮನ ಸ್ವಲ್ಪ ಕದಲಿಸಿದ್ರು. ಜಾಗದಿಂದ ಕದಲಿಸಿ ಜೈಕಾರದೊಂದಿಗೆ ನಮ್ಮ ಗಣೇಶ ಮತ್ತು ಗೌರಮ್ಮನ ವಿಸರ್ಜನೆಗೆ ಕರೆದುಕೊಂಡು ಹೋದ್ವಿ. ನೀವೇ ನೋಡಿ. ನಮ್ಮ ತಂಗಿ ಅಪಾರ್ಟ್ಮೆಂಟಲ್ಲೂ ಕೂಡ ಗಣೇಶನ ಕೆಳಗಡೆ ಕೂರಿಸಿದ್ರು. ಆ ದೊಡ್ಡ ಗಣೇಶನ ಜೊತೆಗೆ ಈ ನಮ್ಮ ಪುಟ್ಟ ಗಣಪತಿಯ ವಿಸರ್ಜನೆ ಕೂಡ ಆಗಲಿ ಅನ್ನೋ ಕಾರಣಕ್ಕೆ ನಾವು ಜೊತೆಗೆ ಈಗ ಕರ್ಕೊಂಡು ಹೋದ್ವಿ. ಅದು ನಮ್ಮ ಒಂದು ಜೈಘೋಷವನ್ನು ಹಾಕ್ತಾನೆ ನಾವು ಕೆಳಗಡೆ ಕರ್ಕೊಂಡು ಹೋದ್ವಿ. ಮತ್ತು ಅಲ್ಲಿ ಎಲ್ಲರ ಜೊತೆ ಸೇರಿ ಮತ್ತು ಅಪಾರ್ಟ್ಮೆಂಟ್ ಅವರ ದೊಡ್ಡ ಗಣಪತಿ ಜೊತೆಗೆ ಎಷ್ಟೊಂದು ಎಲ್ಲ ಮನೆಯ ಚಿಕ್ಕ ಚಿಕ್ಕ ಗಣಪತಿ ಕೂಡ ತೊಗೊಂಡು ಬಂದು ಎಲ್ಲರೂ ಒಟ್ಟಿಗೆ ಕರ್ಕೊಂಡೋಗಿ ವಿಸರ್ಜನೆಯನ್ನು ಮಾಡಿದ್ವಿ. ಅದು ಪೂರ್ತಿ ಅದು ವಿಡಿಯೋ ನೋಡಿ ನೀವು ಕೂಡ ಎಂಜಾಯ್ ಮಾಡಿ.
ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಚತುರ್ಮುಖ ಪರಬ್ರಹ್ಮ ಸಚಿದಾನಂದ ಸದ್ಗುರು ಶ್ರೀ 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 ವಿದ್ಯಾ ಗಣಪತಿ ಕಿ ಶ್ರೀ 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 ಮಹಾಗಣಪತಿ ಕಿ ಶ್ರೀ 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 ವಿದ್ಯಾ ಗಣಪತಿ ಕಿ ಶ್ರೀ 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 ಮಹಾಗಣಪತಿ ಕಿ.
ನಾವು ಕೆಳಗಡೆ ಇಳಿದು ಬರ್ತಿದ್ದಂಗೆ ಆಲ್ರೆಡಿ ದೊಡ್ಡ ಗಣಪತಿನ ಟ್ರಕ್ಕಲ್ಲಿ ಕೂರಿಸಿ ಟಮಟೆ ಎಲ್ಲ ಶುರು ಮಾಡಿಬಿಟ್ಟಿದ್ರು. ನಾವು ಬೇಗ ಬೇಗನೆ ನಡೆದ್ಬಿಟ್ಟು ಆರತಿ ತಗೊಂಡು ಆ ಗಣೇಶನ, ನಮ್ಮ ದೊಡ್ಡ ಗಣೇಶ ಅಂದರೆ ಅಶೋಕ ಲೆಜೆಂಡ ಮಹಾಗಣಪತಿ ಸೆಲೆಬ್ರೇಷನ್ ಒಳಗಡೆ ನಮ್ಮ ಗಣೇಶನ ಕೂಡ ಕೂರಿಸಿ ಆ ಸೆಲೆಬ್ರೇಷನ್ನಲ್ಲಿ ನಾವು ಕೂಡ ಭಾಗಿಯಾದ್ವಿ.
ಅನಂತಕೋಟಿ ಬ್ರಹ್ಮಾಂಡ ನಾಯಕ.
ರಾಜಾದಿರಾಜ ಯೋಗಿ ರಾಜ ಚತುರ್ಮುಖ ಪರಬ್ರಹ್ಮ ಸಚ್ಚಿದಾನಂದ ಸದ್ಗುರು ಶ್ರೀ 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 ವಿದ್ಯಾ ಗಣಪತಿ.
30 ರೂಪಾಯಿ ಗೋಬಿ, ನಮ್ ಗಣೇಶ ಬೇಬಿ.